ನಿಮ್ಮ ಮೊದಲ ಪ್ರಶ್ನೆ, ಪೃಥ್ವಿಯಲ್ಲಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ಸ್: ಎ ಆಲದ ಮರ, ಬಿ ಅರಳಿ ಮರ, ಸಿ ಬಿದಿರು ಮತ್ತು ಡಿ ನೇರಳೆ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಬಿದಿರು. ಪೃಥ್ವಿಯಲ್ಲಿ ವೇಗವಾಗಿ ಬೆಳೆಯುವ ಮರವೆಂದರೆ ಅದು ಬಿದಿರಿನ ಮರ. ಪ್ರಶ್ನೆ 2: ಭಾರತದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರದರ್ಶನವಾದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್: ಎ ಮುಂಗಾರು ಮಳೆ, ಬಿ ಶೋಲೆ, ಸಿ ಕೆಜಿಎಫ್ ಮತ್ತು ಡಿ ಬಾಹುಬಲಿ. ಸರಿಯಾದ ಉತ್ತರ ಆಪ್ಷನ್ ಎ ಮುಂಗಾರು ಮಳೆ. ಭಾರತದ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನಗೊಂಡ ಮೊದಲ ಕನ್ನಡ ಚಿತ್ರ ಮುಂಗಾರು ಮಳೆ. ಪ್ರಶ್ನೆ 3: ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4: ಮಕ್ಕಳಿಗೆ ತಾಯಿಯ ಎದೆ ಹಾಲು ಅವಶ್ಯಕವಾಗಿ ಎಷ್ಟು ತಿಂಗಳು ಉಣಿಸಬೇಕು? ಆಪ್ಷನ್ಸ್: ಎ 6 ತಿಂಗಳು, ಬಿ 10 ತಿಂಗಳು, ಸಿ 12 ತಿಂಗಳು ಮತ್ತು ಡಿ 24 ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಎ 6 ತಿಂಗಳು. ಮಕ್ಕಳಿಗೆ ತಾಯಿಯ ಎದೆ ಹಾಲು ಸರಿಸುಮಾರು 6 ತಿಂಗಳ ಕಾಲ ಉಣಿಸಬೇಕು. ಪ್ರಶ್ನೆ 5: ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಆಪ್ಷನ್ಸ್: ಎ ಗಿರ್ ಸಿಂಹ, ಬಿ ಬಂಗಾಳದ ಹುಲಿ, ಸಿ ಕಾಂಗೂರು ಮತ್ತು ಡಿ ಸೌತ್ ಆಫ್ರಿಕಾ ಆನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಂಗಾಳದ ಹುಲಿ. ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಬಂಗಾಳದ ಹುಲಿಯನ್ನು ಪರಿಗಣಿಸಲಾಗಿದೆ. ಪ್ರಶ್ನೆ 6: ಪುರುಷರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕ್ಯಾನ್ಸರ್ ಯಾವುದು? ಆಪ್ಷನ್ಸ್: ಎ ಶ್ವಾಸಕೋಶದ cancer, B blood cancer, C brain cancer ಮತ್ತು ಡಿ ಸ್ಟೋನ್ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಎ ಶ್ವಾಸಕೋಶದ ಕ್ಯಾನ್ಸರ್. ಪುರುಷರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕ್ಯಾನ್ಸರ್ ಎಂದರೆ ಅದು ಶ್ವಾಸಕೋಶದ ಕ್ಯಾನ್ಸರ್. ಪ್ರಶ್ನೆ 7: ಅತಿ ಹೆಚ್ಚು ನಾಯಿ ಮಾಂಸವನ್ನು ತಿನ್ನುವ ದೇಶ ಯಾವುದು ಎಂದು ಗುರುತಿಸಲಾಗಿದೆ? Option A Bharat, B China, C Bhutan ಮತ್ತು ಡಿ ನೈಜೀರಿಯಾ.
ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾವನ್ನು ಅತಿ ಹೆಚ್ಚು ನಾಯಿ ಮಾಂಸವನ್ನು ತಿನ್ನುವ ದೇಶ ಎಂದು ಗುರುತಿಸಲಾಗಿದೆ. ಪ್ರಶ್ನೆ 8: ರಾತ್ರಿಯ ವೇಳೆ ಮನುಷ್ಯರಂತೆ ಅಳುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಕತ್ತೆ, ಸಿ ಕರಡಿ ಮತ್ತು ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕರಡಿ. ರಾತ್ರಿಯ ವೇಳೆ ಮನುಷ್ಯರಂತೆ ಅಳುವ ಪ್ರಾಣಿವೆಂದರೆ ಅದು ಕರಡಿ. ಪ್ರಶ್ನೆ 9: ಯಾವ ಪಕ್ಷಿ ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ? ಆಪ್ಷನ್ಸ್: ಎ ಪಾರಿವಾಳ, ಬಿ ಕೋಗಿಲೆ, ಸಿ ನವಿಲು ಮತ್ತು ಡಿ ಜಾತಕ ಪಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜಾತಕ ಪಕ್ಷಿ. ಜಾತಕ ಪಕ್ಷಿಯು ಮಳೆ ನೀರನ್ನು ಮಾತ್ರ ಕುಡಿದು ಬದುಕುತ್ತದೆ. ಪ್ರಶ್ನೆ 10: ಭಾರತದಲ್ಲಿ ಯಾವ ನಗರವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯುತ್ತಾರೆ? Options: A Bengaluru, B Chennai, C Kolkata ಮತ್ತು ಡಿ ಜೈಪುರ. ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರ. ಭಾರತದಲ್ಲಿ ಜೈಪುರವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 11: ಪೃಥ್ವಿಯಲ್ಲಿ ಹುಟ್ಟಿನಿಂದಲೇ ಯಾವ ಪ್ರಾಣಿಗೆ ಕಾಲುಗಳು ಇರುವುದಿಲ್ಲ? ಆಪ್ಷನ್ಸ್: ಎ ಮೀನು, ಬಿ ಹಾವು, ಸಿ ಕಿವಿ ಪಕ್ಷಿ ಮತ್ತು ಡಿ ಬಸವನ ಹುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಾವು. ಪೃಥ್ವಿಯಲ್ಲಿ ಹಾವಿಗೆ ಹುಟ್ಟಿನಿಂದಲೇ ಕಾಲುಗಳು ಇರುವುದಿಲ್ಲ.